ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿವಸ ಬಿರಂಜಿ ಅನ್ನ, ಬಿರಂಜಿ ರೈಸ್, ನಾವು ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಮಾಡುವಂತಹ ಒಂದು ಮಸಾಲ ರೈಸನ್ನು ಹೇಗೆ ಮಾಡುವುದೆಂದು ತಿಳಿಯೋಣ. ಮೊದಲಿಗೆ ನಾನಿಲ್ಲಿ ಎಲ್ಲ ಮಸಾಲ ಸಾಮಾನುಗಳನ್ನು ಏಲಕ್ಕಿ, ಚಕ್ಕೆ, ಲವಂಗ, ಕಾಳುಮೆಣಸು, ಒಂದು ಅರ್ಧ ಸ್ಪೂನ್ ಧನಿಯಾ, ಅರ್ಧ ಸ್ಪೂನಷ್ಟು ಜೀರಿಗೆ, ಇವೆಲ್ಲನೂ ಸಣ್ಣ ಉರಿ ಒಳಗೆ ಯಾವುದೇ ಕಾರಣಕ್ಕೂ ಹೊತ್ತದೆ ಡ್ರೈ ರೋಸ್ಟನ್ನು ಮಾಡಿಕೊಳ್ಳೋಣ. ಹಾಗೆ ಹುರಿದುಕೊಳ್ಳೋಣ. ನೋಡಿ, ಈಗ ನಾನು ತೆಗಿತಾ ಇದ್ದೀನಿ. ಸಾಕು, ಸ್ವಲ್ಪ ಹುರಿದ್ರೆ ಸಾಕದು. ಸಣ್ಣದಾಗಿ ಪೌಡ್ರನ್ನು ಕೂಡ ಮಾಡಿ ಎತ್ತಿಟ್ಕೊಳ್ಳೋಣ. ನಾವು ಅನ್ನಕ್ಕೆ ತುಪ್ಪ, ಎಣ್ಣೆ, ಬೆಣ್ಣೆ ಎಲ್ಲವನ್ನು ಸಾಮಾನ್ಯವಾಗಿ ಉಪಯೋಗ ಮಾಡ್ತೀವಿ. ಬಟ್ ಈ ಅನ್ನಕ್ಕೆ ಬೆಣ್ಣೆ ಹಾಕಿದರೆ ಅದರ ಟೇಸ್ಟೇ ಬೇರೆ ಬರುತ್ತೆ, ತುಪ್ಪ ಹಾಕಿದಾಗ ಅದರ ಟೇಸ್ಟ್ ಬೇರೆ. ಅದೇ ರೀತಿ ನೋಡಿ, ನಾನಿಲ್ಲಿ ತುಪ್ಪ ಬೆಣ್ಣೆಯನ್ನು 2 ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ನೋಡಿ, ಅದು ಬೆಣ್ಣೆ ಮೆಲ್ಟ್ ಆದ ತಕ್ಷಣವೇ ಆ ಪೌಡ್ರ್ ಮಾಡಿಟ್ಕೊಂಡಂತಹ ಎಲ್ಲ ಮಸಾಲೆಯನ್ನು ಪೌಡ್ರ್ ಮಾಡಿಟ್ಕೊಂಡವೆಲ್ಲ ರೋಸ್ಟ್ ಮಾಡಿ ಅದನ್ನು ನಾನು ಹಾಕಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್. ಬಹಳ ಮಸಾಲೆ ಇಷ್ಟು ಬೇಡ ಅನ್ನೋರು ಎಲ್ಲ ಮಸಾಲೆನ ಕಡಿಮೆನೂ ಮಾಡ್ಕೋಬೋದು. ನಾನಿಲ್ಲಿ ಒಂದಿಷ್ಟು ಗೋಡಂಬಿಗಳನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿದಾಗನೇ ಗೋಡಂಬಿ ಹಾಕಿದರೆ ಅದು ಚೆನ್ನಾಗಿರುತ್ತೆ. ನಾನು ಮರ್ತೆ ಅಂತ ಇವಾಗ ಹಾಕಿದೆ. ನಾನಿಲ್ಲಿ ಅಕ್ಕಿಯನ್ನು 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ. 1 ಕಪ್ ಅಕ್ಕಿಯನ್ನು ತೊಳೆದ್ಬಿಟ್ಟು ಈಗ ಆ ಒಂದು ಒಗ್ಗರಣೆಯಲ್ಲಿ ಹಾಕ್ತಾಯಿದ್ದೀನಿ. ಆ ಅಕ್ಕಿ ಮತ್ತು ಆ ಮಸಾಲೆಯನ್ನು ನೀಟಾಗಿ ಒಂದೆರಡು ನಿಮಿಷ ಹುರ್ಕೋಬೇಕು. ಹುರಿಯೋದಂದ್ರೇನು ಭಾಳ ಎಲ್ಲ ಹೊತ್ತು ಬೇಡ, ಸ್ವಲ್ಪ ಪ್ರಮಾಣದಾಗ ಒಂದು ಸ್ವಲ್ಪ ಹೊತ್ತು ಏನು ಮಾಡಬೇಕಾಗುತ್ತೆ, ಹಾಗೆಯೇ ಅದನ್ನು ಕೈ ಆಡಿಸ್ಕೋಬೇಕಾಗತ್ತೆ. ಅದರ ನಂತರ ನಾನು 1 ಕಪ್ ಅಕ್ಕಿ ತೊಗೊಂಡಿದ್ದೆ. 2 ಕಪ್ ಸರಿಯಾಗಿ ನಾನೇನು ಮಾಡ್ತಾಯಿದ್ದೀನಿ, ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಉದುರಾಗಿ ಬರಲಿ ಅಂತ, ಆದರೆ ಬೆಂದಿರಬೇಕು, ಉದುರಾಗಿ ಬರಲಿ ಅಂತ. ಕೆಲವರಿಗೆ ಇಷ್ಟ ಆಗೋದಿಲ್ಲ ಉದುರನ್ನು, ಅವರೊಂದು ಸ್ವಲ್ಪ ಇನ್ನೊಂದು ಹಾಫ್ ಗ್ಲಾಸ್ ಅಷ್ಟು ನೀರನ್ನು ಇನ್ನೂ ಸ್ವಲ್ಪ ಹಾಕಿದರೆ ನಡೆಯುತ್ತೆ. ರುಚಿಗೆ ತಕ್ಕಷ್ಟು ನಾನೇನು ಮಾಡಿದೆ, ಉಪ್ಪನ್ನು ಹಾಕಿದೆ. ಇನ್ನು ಕೆಲವರು ಈರುಳ್ಳಿನೂ ಹಾಕ್ತಾರೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಹಸಿ ಕಾಯಿ ತುರಿಯನ್ನು ಸ್ವಲ್ಪ ಪೇಸ್ಟ್ ಮಾಡಿ ಹಾಕ್ತಾರೆ. ಅದು ಬೇರೆ ಟೇಸ್ಟ್ ಬರುತ್ತೆ ಮಸಾಲ ರೈಸ್. ಬರೀ ಸಿಂಪಲ್ಲಾಗಿ ಈ ರೀತಿ ಮಾಡಿಕೊಂಡ್ರೆ ಬಿರಂಜಿ ರೈಸು ಬಹಳ ಟೇಸ್ಟಾಗಿರುತ್ತೆ. ಯಾಕಂದರೆ ನಾವು ಬೆಣ್ಣೆ ಹಾಕಿ ಮಾಡಿರ್ತೀವಿ, ಆ ಬೆಣ್ಣೆ ಘಮ ಮತ್ತು ಸಾಫ್ಟ್ ತಿನ್ನುವಾಗ ಕೂಡ ಆ ಒಂದು ಸ್ವಾದ ಕೂಡ ನಮಗೆ ಬರುತ್ತೆ. ಬೆಣ್ಣೆದು ನೋಡಲು ಅಷ್ಟೇ ಮೃದುವಾಗಿ ಕಾಣಿಸುತ್ತೆ ಅನ್ನ, ತಿನ್ನಲು ಕೂಡ ಅಷ್ಟೇ ರುಚಿಕರವಾದಂತಹ ಈ ಒಂದು ರೈಸ್ ಆಗಿದೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಬದನೆಕಾಯಿ ಎಣ್ಗಾಯಿ. ನಾನಿಲ್ಲಿ ಬದನೆಕಾಯಿ ಎಣ್ಗಾಯನ್ನು ಕೂಡ ನಾನು ಏನು ಮಾಡಿದ್ದೀನಿ ಇದರ ಜೊತೆಗೆ. ನೋಡಿ, ಈಗ ಬಿಸಿ ಬಿಸಿ ಆದಂತಹ ಬಿರಂಜಿ ರೈಸ್ ತಿನ್ನಲು ರೆಡಿಯಾಗಿದೆ. ಮಾಡ್ಕೊಳ್ಳಲು ಬಹಳ ಏನು ಹೆಚ್ಚೋದು ಬೇಡ, ರುಬ್ಬೋದು ಬೇಡ, ಸಿಕ್ಕಾಪಟ್ಟೆ ಈಸಿಯಾಗಿರುವಂಥದ್ದು. ಇದೆಲ್ಲ ಮಸಾಲೆನ ಸ್ವಲ್ಪ ರೋಸ್ಟ್ ಮಾಡಿ ಹುರಿದು ಎತ್ತಿಟ್ಕೊಂಡ್ರೆ 5-10 ನಿಮಿಷದಲ್ಲಿ ಆಗುವಂತಹ ರೈಸ್ ಇದಾಗಿದೆ. ಲಂಚ್ ಬಾಕ್ಸ್ ಆಯಿತು, ಬ್ರೇಕ್ಫಾಸ್ಟ್ಗಾಯಿತು, ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು ಕಟ್ಟಲಿಕ್ಕೆ. ನೀವು ಕೂಡ ಈ ಒಂದು ರೆಸಿಪಿ ಇಷ್ಟ ಆದರೆ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ಕೂಡ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.